ನಾಟ್ಯಕಲಾ ಡ್ಯಾನ್ಸ್ ಅಕಾಡೆಮಿ ಪೂರ್ವಿಕ ಒಂದು ಸೋಲೋ ಡ್ಯಾನ್ಸ್ ಮಾಡಿದ್ದಾರೆ ಮತ್ತು ಗ್ರೂಪ್ಸ್. ಬನ್ನಿ ಗಗನ್, ಗಗನ್ ಕೂಡ ಒಂದು ಸೋಲೋ ಮಾಡಿದ್ದಾರೆ, ಬನ್ನಿ.
ಬಂದಿರಲ್ಲ ಬಿಡಿ ಸರ್.
ಆ ಹುಡುಗಿನ ಮುಂದಕ್ಕೆ ಕಳಿಸಿ. ಮುಂದೆ. ಹ್ಞೂ.
ಎಲ್ಲರೂ ಬಂದಿಲ್ಲ.
ಗಣೇಶ ಬಾ ಮೇಲೆ.
ಓಕೆ, ಎಲ್ರಿಗೂ ಧನ್ಯವಾದಗಳು.
ಅದು ನನ್ನ ಫೋಟೋ ಕಳ್ಸ್ಕೋಬೋದಾ?
ಯಾವುದು?
ಆಗಲೇ ಕುತ್ಕೊಂಡು ಫೋಟೋ ತೆಕ್ಕೊಂಡಿದ್ವಿ ಅದು.
ಓ, ಸಿಂಗಲ್ದಾ?
ಹಾಂ,
ನಂಬರ್ ಕೊಡು.
ಇರು, ನಾನು ಕೊಡ್ತೀನಿ.
ಇದರಲ್ಲಿ ಯಾವ ಚೆಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ನೀನೇ ಕಳಿಸ್ಕೊ.
ನಂಬರ್ ಸೇವ್.
ಯಾ-
ನಂಬರ್ ಫಸ್ಟ್ ಸ್ಟೋರ್ ಮಾಡು.
ಬನ್ನಿ, ಯಾರು ಡ್ಯಾನ್ಸ್ ತಂಡ ಹೊರಗಡೆ ಇರೋರು?
ಎಲ್ಲಿ ಸೇವ್?
ಕೊಡ್ತಾ ಇಲ್ಲ, ಕೊಟ್ಟಿಲ್ಲ. ಬನ್ನಿ, ಒಂದು ಡ್ಯಾನ್ಸ್ ಆಡ್ಬಿಡಿ, ಆಮೇಲೆ ಒಂದು ಐದು ನಿಮಿಷ ಊಟಕ್ಕೆ ವಿರಾಮ.
ಅಲ್ಲೇ ಚಾನೆಲ್ ಕೊಟ್ಟಿದ್ದಾರೆ ಸರ್.
ನಮಸ್ಕಾರ, ಹೇಗಿದ್ದೀರಾ ಸರ್? ಚೆನ್ನಾಗಿದ್ದೀರಾ? ಬನ್ನಿ ಕೂತ್ಕೊಳ್ಳಿ, ಬನ್ನಿ.
ಪ್ರಭಾಕರ್. ಇಲ್ಲಿ ಪ್ರಕಾಶ್.
ಪ್ರಕಾಶ್ ಪ್ರಕಾಶ್ ಕೂತ್ಕೊಳ್ಳಿ ಸರ್.
ಮೇಡಮ್ ಒಂದ್ಸತಿ ನೋಡೋಣ. ತುಂಬ ಚೆನ್ನಾಗಿ ಕಳಿಸಿದ್ರಿ ಸರ್, thank you ನಿಮಗೆ.
ಓಕೆ, ಇರಲಿ ಸರ್, ಪರವಾಗಿಲ್ಲ, ಕೂತ್ಕೊಳ್ಳಿ ಸರ್.
ಬನ್ನಿ ಡ್ಯಾನ್ಸರು, ಬಾ, ಫಾರಂ ಕೊಡಿ ಅದು.
ಹಾಂ,
ವಾಟ್ಸಪ್ ಮಾಡಿ, ವಾಟ್ಸಪ್ ಮಾಡಿ.
ಸೇವ್.
ನಾನು
New contact, create new contact.
ಹುಡುಗರು ಕೇಳಲ್ಲ.
ಮೇಘನ ಸೇವ್ ಇದೆ ಅಲ್ಲಮ್ಮ?
ಹಾಂ, ಹಂಗೆ ಕಳಿಸ್ಕೊಡ್ತೀನಿ.
ಇದು ಮೇಘನ ನೋಡಮ್ಮ, ಮಾಡ್ಕೊ, ಮೇಘನ ಮಾಡು. ಟೈಪ್ ಮಾಡ್ಕೊಂಡಿಲ್ಲ, ಮೇಘನ ಮಾಡಿಕೊಂಡು ಆಮೇಲೆ ವಾಟ್ಸಪ್ಪಿಂದ ಕಳಿಸು.
ಗ್ಯಾಲರಿ.
ಫೋಟೋ ಸೆಲೆಕ್ಟ್ ಮಾಡು. ಆಯಿತಾ? ಆಯಿತಾ, ನಿಧಾನಕ್ಕೆ ಬರುತ್ತೆ. ಹಾಂ, ಓಕೆಮ್ಮ, ಬಾಯ್.
Thank you.